ಇನ್ನು ರಾಜ್ಯ ಬಿಜೆಪಿಯಲ್ಲಿ ಬಣ ಕಿಚ್ಚು ಹೊತ್ತಿ ಉರಿತಾ ಇದೆ. ಯತ್ನಾಳ್ ಉಚ್ಚಾಟನೆಗೆ ಆಗ್ರಹಿಸಿ ವಿಜಯೇಂದ್ರ ಬಣ ಬಿಎಸ್ವೈ ನಿವಾಸದಲ್ಲಿ ಸಭೆ ನಡೆಸಿ ಶಕ್ತಿ ಪ್ರದರ್ಶಿಸುವ ಪ್ರಯತ್ನ ಪಟ್ಟಿದೆ. ಆದರೆ ಉಗ್ರ ಕ್ರಮ ತೆಗೆದುಕೊಂಡ್ರು I don't care ಅಂತ ಹೇಳ್ತಾ ಇರುವ ಯತ್ನಾಳ್ ಬೆಳಗಾವಿಯಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಇವತ್ತು ಕೂಡ ಕೇಸರಿ ನಾಯಕರ ನಡುವಿನ ಮಾತಿನ ಕದನ ಬಹಳ ಜೋರಾಗೇ ನಡೆದಿದೆ.
ಬೆಳಗಾವಿಯಲ್ಲಿ ಯತ್ನಾಳ್ ಬಣದಿಂದ ಅಭಿಯಾನ. ಬಿಎಸ್ವೈ ಮನೆಯಲ್ಲಿ ಶಕ್ತಿ ಪ್ರದರ್ಶಿಸಿದ ವಿಜಯೇಂದ್ರ ಬಣ. ಟೀಕೆ, ಬಂದೂಕು, ಯತ್ನಾಳ್ ವಿಜಯೇಂದ್ರ ಡಿಶುಂ ಡಿಶುಂ. ಮಾತಿಗೆ ಮಾತು, ಕೌಂಟರ್ಗೆ ಕೌಂಟರ್. ಬೆಳಗಾವಿಯಲ್ಲಿ ಯತ್ನಾಳ್ ಬಣ ವಕ್ಫ್ ಅಭಿಯಾನ ನಡೆಸ್ತಿದ್ರೆ, ಇತ ವಿಜಯೇಂದ್ರ ಬಣ ಬಿಎಸ್ವೈ ನಿವಾಸದಲ್ಲಿ ಸಭೆ ಸೇರಿತು. ವಿಜಯೇಂದ್ರ ಪರ ಶಕ್ತಿ ಪ್ರದರ್ಶಿಸಿತು. ಇತ ನಾಯಕರು ಶಕ್ತಿ ಪ್ರದರ್ಶನದ ಸಭೆ ನಡೆಸ್ತಿದ್ದಾಗ್ಲೇ ಅತ ಬೆಳಗಾವಿಯಲ್ಲಿ ಗುಡುಗಿದ ಯತ್ನಾಳ್ ದಿನ ಬೆಳಗಾದ್ರೆ ಟೀಕೆ ಸರಿಯಲ್ಲ ಅಂದಿದ್ದ ವಿಜಯೇಂದ್ರ ಮಾತಿಗೆ ಡಿಚ್ಚಿ ಕೊಟ್ರು. ನಾನು ತಂದೆ ಮಕ್ಕಳನ್ನ ಟೀಕೆ ಮಾಡೇ ಇಲ್ಲ ಅಂದ್ರು. ಇದಕ್ಕೆ ಪಂಚ್ ಕೊಟ್ಟ ವಿಜಯೇಂದ್ರ ಒಂದಿಷ್ಟು ಮಂದಿ ಯತ್ನಾಳ್ ಹೆಗಲ ಮೇಲೆ ಬಂದೂಕಿಟ್ಟು ಗುಂಡು ಹೊಡೆಸ್ತಿದ್ದಾರೆ ಅಂತ ಆರೋಪಿಸಿದ್ರು.
ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ. ದಿನನಿತ್ಯ ಯಡಿಯೂರಪ್ಪನವ್ರನ್ನ ವಿಜೇಂದ್ರನ್ನ ಹಾದಿಲಿ ಬೀದಿಲಿ ಬೈಯೋದೇ ಒಂದ್ ರೀತಿ ಕಾಯಕ ಅನ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಅದರಿಂದ ಅವ್ರಿಗೇನೋ ದೊಡ್ಡ ಪದವಿ ಸಿಗುತ್ತೆ ಅನ್ನೋ ಭ್ರಮೆನಲ್ಲೂ ಕೂಡ ಕೆಲವರು ಇದ್ದಾರೆ.
ತಂದೆ ಮಕ್ಕಳ ಬಗ್ಗೆ ಪ್ರಶ್ನೆ ನಾವೆಲ್ಲ ಸಾರ್ವಜನಿಕ ಕ್ಲಿಪ್ಪಿಂಗ್ ತೆಗೆದು ನೋಡ್ರಿ ನೀವು. ನಾವು ವಕ್ಫ್ ಬಗ್ಗೆ ಹೇಳ್ತಾ ಇದ್ದೀವಿ, ದ ಹಿಂದೂಗಳು ಒಂದಾಗ್ಬೇಕಂತ ಹೇಳ್ತಾ ಇದ್ದೀವಿ, ನಮ್ಮ ಆಸ್ತಿ ಉಳಿಬೇಕಂತ ಹೇಳ್ತಾ ಇದ್ದೀವಿ ಹೊರತು ನಾವು ಯಾವುದೇ ಒಂದು ವೈಯಕ್ತಿಕವಾಗಿ ಯಡಿಯೂರಪ್ಪನವ್ರ ಭ್ರಷ್ಟಾಚಾರ ಬಗ್ಗೆ ಮಾತಾಡಿಲ್ಲ, ಯಡಿಯೂರಪ್ಪನವ್ರ ಪೋಕ್ಸೋ ಬಗ್ಗೆ ನಾವು ಮಾತಾಡ್ತಾ ಇಲ್ಲ.
ಇನ್ನು ಕೆಲವರು ಯತ್ನಾಳ ಯತ್ನಾಳ್ ಅವರ ಮೇಲೆ ಹೆಗಲ ಮೇಲೆ ಅವ್ರ ಮೇಲೆ ಇವತ್ತು ಗನ್ನನ್ನ ಇಟ್ಟು ಗುಂಡ ಹಾರಿಸ್ತಕ್ಕಂಥ ಪ್ರಯತ್ನ ಕೆಲವರು ಏನ್ ಮಾಡ್ತಾ ಇದ್ದಾರೆ. ಇದು ಯಾವುದು ಕೂಡ ಪಕ್ಷಕ್ಕಂತೂ ಒಳ್ಳೇದಾಗೋದಿಲ್ಲ.
ಉಚ್ಚಾಟನೆಗೆ ಪಟ್ಟು, ಉಗ್ರ ಕ್ರಮಕ್ಕೂ don't care ಎಂದ ಯತ್ನಾಳ್.
ಮುಲಾಜಿಲ್ಲ ಶಿಸ್ತು ಕ್ರಮ ಜರುಗಿಸೋದು, ಉಚ್ಚಾಟನೆ ಮಾಡಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತ ಮಾಧ್ಯಮ wait and see, wait and see, ಕಾದ್ ನೋಡಿ. ಹಣ ಉಚ್ಚಾಟನೆ ಮಾಡ್ತಾರೆ, ಕಾದ್ ನೋಡಿ, ವೇಟ್ ಅಂಡ್ ಸಿ.
ಉಗ್ರ ಕ್ರಮ ಕೈಗೊಳ್ಳಕ್ಕೆ ನಂದೇನು ತಕರಾರಿಲ್ಲ, ನಾ ಸ್ವಾಗತ ಮಾಡ್ತೇನೆ.
ಅದು ಯಾರೋ ಬಗ್ಗೆ ಚಾಡಿ ಹೇಳ್ತಕ್ಕಂಥದ್ದಾಗ್ಲಿ, ಯತ್ನಾಳನ್ನ ಪಕ್ಷದ ಹೊರ ತೆಗಿಬೇಕು, ತೆಗೆದಾಕ್ಬೇಕು ಅಂತ ಹೇಳಿ ಒತ್ತಾಯ ಮಾಡುವಂಥದ್ದಾಗ್ಲಿ, ಅದು ಯಾವ ಪ್ರಯತ್ನವೂ ಕೂಡ ನಾನು ಮಾಡಿಲ್ಲ, ಅದ್ರ ಅವಶ್ಯಕತೆ ನನಗಿಲ್ಲ.
ಇನ್ನು ಉಚ್ಚಾಟನೆ ಬಗ್ಗೆ ಮಾತು ಮುಂದುವರಿಸಿದ ಯತ್ನಾಳ್, ಇಲ್ಲಿವರೆಗೂ ಕ್ರಮ ಆಗಿಲ್ಲ ಅಂದ್ರೆ ಹೈಕಮಾಂಡ್ ಆಶೀರ್ವಾದ ಇದೆ ಅಂತ ಅರ್ಥ ಅಂದ್ರು. ಇದಕ್ಕೆ ಬಿಸಿ ಪಾಟೀಲ್ ಕೌಂಟರ್ ಕೊಟ್ಟಿದ್ದಾರೆ.
ರೀ, ನಮ್ಗೆ ದೆಹಲಿಯಲ್ಲಿ ಕರ್ನಾಟಕ ಇರಲಿ, ಇದು ಒಳ್ಳೆಯದಿದೆ ಅಂತ ಹೇಳಿ ಅವರು ನಮಗೆ ಈಗ ಇಷ್ಟು ಮಾಡಿದ್ರು ನಮ್ಗೆ ಯಾವುದೇ ರೀತಿ ತಡೆ ಹಿಡ್ದಿಲ್ಲ ಅಂದ್ರೆ ಅರ್ಥ ಅವರು ನಮ್ಗೆ ಆಶೀರ್ವಾದ ಇದೆ ಅಂತ ನಾವು ತಿಳ್ಕೊಂಡಿವಿ.
ಹೈಕಮಾಂಡು ಅವ್ರ ಪರವಾಗಿ ನಿಂತಿಲ್ಲ. ನಿನ್ನೆನೆ ನಮ್ಮ ರೇಣುಕಾಚಾರ್ಯರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಹೈಕಮಾಂಡ್ ನಿಮ್ಮ ಪರವಾಗಿದ್ರೆ ಯಾರು ನಿಮ್ಮ ಪರವಾಗಿದ್ದಾರೆ ಅನ್ನೋದನ್ನು ಸ್ಪಷ್ಟಪಡಿಸಿ ಅಂತ ಹೇಳಿದ್ದಾರೆ. ಹಾ ಹೇಳಿ ಅಂತ ಹೇಳಿದಾರೆ. ಅವ್ರು ಯಾರು ಕೂಡ ಏನು ಹೇಳಿಲ್ಲ. ಸುಮ್ಮನೆ ಹೈಕಮಾಂಡ್ ಈ ಗುಮ್ಮ ಗುಮ್ಮ ಬಂತು ತೋಳ ಬಂತು ತೋಳ ಅನ್ನಂಗೆ ಹೈಕಮಾಂಡ್ ಹೆಸರು ಹೇಳ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಹೊರತು ಯಾವ ಹೈಕಮಾಂಡ್ ಅವ್ರ ಪರವಾಗಿಲ್ಲ.
ವಿಡಿಯೋ ಇದೆ ಎಂದ ಯತ್ನಾಳ್, ರಿಲೀಸ್ ಮಾಡುವಂತೆ ವಿಜಯೇಂದ್ರ ಸವಾಲ್. ಇನ್ನು ವಿಜಯೇಂದ್ರ ಇಪ್ಪತ್ತು ಪತ್ರಕ್ಕೆ ಡಿಕೆ ಬಳಿ ಸಹಿ ಹಾಕಿಸ್ಕೊಂಡಿರೋ ವಿಡಿಯೋ ಇದೆ ಅಂತ ಯತ್ನಾಳ್ ಬಾಂಬ್ ಸಿಡಿಸಿದ್ರು. ಇದಕ್ಕೆ ಮುಹೂರ್ತ ನೋಡಬೇಡಿ, ರಿಲೀಸ್ ಮಾಡಿ ಅಂತ ವಿಜಯೇಂದ್ರ ಕೌಂಟರ್ ಕೊಟ್ರು. ಈ ಕದನಕ್ಕೆ ಎಂಟ್ರಿ ಕೊಟ್ಟ ಡಿಕೆ ಯಡಿಯೂರಪ್ಪ ಬಂದಿದ್ರು ಅನ್ನೋ ಮೂಲಕ ತುಪ್ಪ ಸುರಿದ್ರು.
ಯಾವಾಗ ನಾವು ಹೋರಾಟ ಮಾಡಕತ್ತೀವಿ ವಿಧಾನಸಭೆದಾಗ, ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಇಪ್ಪತ್ತು ಪತ್ರ ಸಹಿ ಮಾಡಿಸ್ಕೊತ ನಮ್ಮ ಮುಂದೆ, ನನ್ನ ಬಳಿ ವಿಡಿಯೋ ಇದೆ.
ಮಾನ್ಯ ಯತ್ನಾಳ್ ಗೌಡ ಪಾಟೀಲ್ ಅವರು ನಾನು ವಿನಂತಿ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೇನೆ, ಶುಭ ಮುಹೂರ್ತಕ್ಕೆ ಕಾಯಕ್ ಹೋಗಬೇಡಿ ಅಂತ ಏನೇ ದಾಖಲೆ ವಿಡಿಯೋಗಳಿದ್ರು ಸಹ ತತ್ಕ್ಷಣ ಬಿಡುಗಡೆ ಮಾಡಿ.
ನಾನೊಬ್ಬ ಡೆಪ್ಟಿ ಸಿ ಎಂ. ಈಗ ಹಿಂದೆ ಯಡಿಯೂರಪ್ಪನವ್ರು ಬಂದಿದ್ರಪ್ಪ, ನನ್ನ ಹತ್ರ ಬಂದು ಅವ್ರ ಕ್ಷೇತ್ರದ ಕೆಲಸಕ್ಕೆಲ್ಲ ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ರು. ನಾನು ಅವ್ರ ಹತ್ರಕ್ಕೆ, ಯಡಿಯೂರಪ್ಪನವ್ರ ಹತ್ರಕ್ಕೆ ಹೋಗಿದ್ದೆ.
ಪ್ರತಾಪ್ ಸಿಂಹ ರೇಣುಕಾಚಾರ್ಯ ಮಧ್ಯೆ ತಿಪ್ಪೆ ಕೊಚ್ಚೆ ಕದನ.
ಈ ಅಪ್ರಸ್ತುತ ಜನರಿಂದ ತಿರಸ್ಕೃತವಾಗಿ ತಿಪ್ಪೆ ಸೇರಿರುವಂತಹ ವ್ಯಕ್ತಿಗಳ ಬಗ್ಗೆ ನಮಗೆ ಪ್ರಶ್ನೆನೂ ನೀವು ದಯವಿಟ್ಟು ಕೇಳಕ್ ಹೋಗ್ಬೇಡಿ.
ಆಯ್ತಪ್ಪ, ಪೇಪರ್ ಸಿಂಹ, ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮಗೆ ಸಾಮರ್ಥ್ಯ ಇದೆ, ನಮ್ಮದೇ ಆದ ಸಂಘಟನೆ ಇದೆ, ನಮ್ಮ ವರಿಷ್ಠರು ಟಿಕೆಟ್ ಕೊಟ್ಟಿದ್ರು, ಯಾವುದೋ ಕಾರಣಕ್ಕೂ ಸೋತಿದ್ವಿ. ಒಳ ಮೀಸಲಾತಿ ಬೇರೆ ಬೇರೆ ತಪ್ಪುಗಳಿಂದ ನಮ್ಮ ನಮ್ಮ ತಪ್ಪುಗಳಿಂದ ನಾವು ಸೋತಿರೋದು. ನೀನು ಟಿಕೆಟೇ ಕೊಡಲಿಲ್ಲ, ನಿನ್ನ ತಗೊಂಡೋಗಿ ಈ ಕೊಚ್ಚೆ ಇರುತ್ತಲ್ಲ, ಕೊಚ್ಚೆ ಡಸ್ಟ್ಬಿನ್ನಿಗೆ ಎಸೆದ್ದಾರೆ. ಡಸ್ಟ್ಬಿನ್ನಿಗೆ ಎಸೆದ್ರ ಬಗ್ಗೆ ನಿಮಗೆ ಸಾಮರ್ಥ್ಯ ಇಲ್ಲ, ನಿನ್ನ ಬಗ್ಗೆ ಯಾಕೆ ಮಾತಾಡಕಪ್ಪ ಪೇಪರ್ ಸಿಂಹ?
ಈ ಅಪ್ರಸ್ತುತ ವ್ಯಕ್ತಿಗಳು ಜನ ಜನರಿಂದ ತಿರಸ್ಕೃತವಾಗಿ ಮೂಲೆ ಗುಂಪಾಗಿರುವಂಥ ವ್ಯಕ್ತಿಗಳ ಮಾತಿಗೆ ಉತ್ತರ ಕೊಡಬೇಕಾದ ಅಗತ್ಯ ಇಲ್ಲ. ಇಲ್ಲಿ ವೈಯಕ್ತಿಕ ಮೇಲಾಟಗಳಾಗಲಿ ಅಥವಾ ಈ ರೀತಿ ಅಪಸ್ವರದ ಮಾತುಗಳಿಗಾಗಲಿ ಎಲ್ಲಿ ಜಾಗ ಇದೆ? ಯಾಕಾಗಿ ಈ ಥರ ಮಾತುಗಳು ಬರ್ತಾ ಇದೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ.
ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಭುಗಿಲೆದ್ದಿರುವ ಆಂತರಿಕ ಯುದ್ಧ ದಿನ ದಿನಕ್ಕೂ ದೊಡ್ಡದಾಗುವ ಲಕ್ಷಣಗಳೇ ಕಾಣ್ತಿವೆ. ಈಗಾಗಲೇ ದೆಹಲಿಗೆ ವಿಜಯೇಂದ್ರ ಹೋಗಿ ಬಂದಿದ್ದು, ಯತ್ನಾಳ್ ಕೂಡ ದೆಹಲಿಗೆ ಹೋಗಿದ್ದಾರೆ. ಬಿಎಸ್ವೈ ಮನೆ ದೇವರ ಮೊರೆ ಹೋಗಿದ್ದಾರೆ. ಇವರ ಆಂತರಿಕ ಯುದ್ಧಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ಗೂ ಸವಾಲಾಗಿದೆ. Bureau report, T V nine.